ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Indian Constitution, ಭಾರತದ ಸಂವಿಧಾನದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ವಿಡಿಯೋದ ವಿಶೇಷತೆ ಏನಂದ್ರೆ, ಈ ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನದ ರಚನೆಯ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದು, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದ್ದು, ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. 26ನೇ ಜನವರಿ 1950ರಂದು ಭಾರತ ಸಂವಿಧಾನ ಜಾರಿಗೆ ಬಂದಾಗ ಭಾರತದ ಸಂವಿಧಾನಿಕ ಸ್ಥಿತಿ ಹೇಗಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಭಾರತ ಒಂದು ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯವಾಗಿತ್ತು. Option C is the right answer. ಸರಿಯಾಗಿ ಗಮನಿಸಿ, ಜನವರಿ 26 1950ರಂದು ಭಾರತದ ಸಂವಿಧಾನದ ಸ್ಥಿತಿ ಹೇಗಿತ್ತು ಕೇಳಿದ್ರೆ ಸಾರ್ವಭೌಮ ಪ್ರಜಾಪ್ರಭುತ್ವ ಗಣರಾಜ್ಯವಾಗಿತ್ತು ಭಾರತ. Option C is the right answer. ನೋಡಿ, ಜಾತ್ಯತೀತ, ಸಮಾಜವಾದಿ ಪದಗಳನ್ನು ಆ ನಂತರ ಸೇರಿಸಲಾಗಿತ್ತು, ಈ ಅಂಶ ಗೊತ್ತಿರಲಿ. ಭಾರತದ ರಾಷ್ಟ್ರೀಯ ಧ್ವಜದ ನಿಯಮ ಯಾವಾಗಿನಿಂದ ಜಾರಿಗೊಳಿಸಲಾಗಿದೆ? ಸರಿಯಾದ ಉತ್ತರ ಜನವರಿ 26 2002. Option C is the right answer. ಭಾರತದ ಸಂವಿಧಾನದಲ್ಲಿ ಯಾವ ರೀತಿಯ ಪೌರತ್ವ ವ್ಯವಸ್ಥೆ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಭಾರತದ ಸಂವಿಧಾನದಲ್ಲಿ ಏಕ ಪೌರತ್ವ ವ್ಯವಸ್ಥೆ ಇದೆ. Option A is the right answer. ಭಾರತದ ಸಂವಿಧಾನವು ದೇಶವನ್ನು ಜಾತ್ಯತೀತ ಎಂದು ಘೋಷಿಸಿದೆ ಅಂದರೆ ಏನು? ಜಾತ್ಯತೀತ ಅಂದರೆ ಏನರ್ಥ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ರಾಜ್ಯವು ಧಾರ್ಮಿಕ ಚಿಂತನೆಗಳು ಜನರ ವೈಯಕ್ತಿಕ ಅಂಶ ಎಂದು ಪರಿಗಣಿಸಿದೆ. ಹಾಗಾಗಿ ಇದನ್ನು ಜಾತ್ಯತೀತ ಅಂತ ಘೋಷಣೆ ಮಾಡಿದೆ. ರಾಜ್ಯವು ಧಾರ್ಮಿಕ ಚಿಂತನೆಗಳಿದಾವಲ್ಲ, ಇವು ಜನರ ವೈಯಕ್ತಿಕ ಅಂಶ ಅಂತ ಪರಿಗಣಿಸಿದೆ. Option C is the right answer. ಭಾರತವು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ ಜನವರಿ 26 1950. Option C is the right answer. ಜನವರಿ 26 1950ರಂದು ಭಾರತವು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಯಿತು. Option C is the right answer. ಪೂರ್ಣವಾಗಿ ಭಾರತ ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ? ಸರಿಯಾದ ಉತ್ತರ ಜನವರಿ 26 1950. ನೋಡಿ, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಗಮನಿಸಿ. ಪೂರ್ಣವಾಗಿ ಭಾರತ ಸಂವಿಧಾನ ಜಾರಿಗೆ ಬಂದಿದ್ದು ಜನವರಿ 26 1950. ಭಾರತದ ಸಂವಿಧಾನದ ಒಂದನೇ ವಿಧಿ ಇದೆಯಲ್ಲ, ಇದು ಭಾರತವನ್ನು ಏನೆಂದು ಕರೆಯುತ್ತೆ? ಸೊ ಭಾರತ ಸಂವಿಧಾನದ ಒಂದನೇ ವಿಧಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸರಿಯಾದ ಉತ್ತರ ಒಂದನೇ ವಿಧಿ ಭಾರತವನ್ನು ಒಂದು union of states, union of states ಅಂತ ಹೇಳುತ್ತೆ, ರಾಜ್ಯಗಳ ಒಕ್ಕೂಟ ಅಂತ ಹೇಳುತ್ತೆ.
ರಾಜ್ಯಗಳ ಒಕ್ಕೂಟ ಅಥವಾ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತೇಳಿ ಯಾವ ವಿಧಿ ಹೇಳುತ್ತೆ ಅಂತೇಳಿ ಕೆಲವು ಪ್ರಶ್ನೆ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಒಂದನೇ ವಿಧಿ ಅಂತೇಳಿ ಗೊತ್ತಿರಲಿ. ಒಂದನೇ ವಿಧಿ ಭಾರತವನ್ನ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತೇಳಿ ಕರೆಯುತ್ತೆ. ಕೆಳಗಿನ ಯಾವ ದೇಶದ ಸಂವಿಧಾನವು ಅಲಿಖಿತ ಸಂವಿಧಾನಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ? ಭಾರತ ಸಂವಿಧಾನ ಇದೆಯಲ್ಲ, ಭಾರತ ಸಂವಿಧಾನ ಲಿಖಿತ ಸಂವಿಧಾನ. ಸೊ ಅಲಿಖಿತ ಸಂವಿಧಾನ ಅಂತ ಕೇಳಿದ್ದಾರೆ. ಅಲಿಖಿತ ಸಂವಿಧಾನಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವ ದೇಶದ ಸಂವಿಧಾನವನ್ನು ನಾವು ಕೊಡ್ಬೋದು ಕೇಳಿದ್ರೆ ಸರಿಯಾದ ಉತ್ತರ ಇಂಗ್ಲೆಂಡ್ ಸಂವಿಧಾನ. ಇಂಗ್ಲೆಂಡ್ ಸಂವಿಧಾನ ಇದೆಯಲ್ಲ, ಇದೊಂದು ಅಲಿಖಿತ ಸಂವಿಧಾನ. Option A is the right answer. ಭಾರತೀಯರಿಗೆ ಅಧಿಕಾರ ಹಸ್ತಾಂತರ ಹಾಗೂ ದೇಶ ವಿಭಜನೆಯ ಯೋಜನೆಯನ್ನು ಹೊಂದಿದ್ದು ಯಾವ ಯೋಜನೆ? ತುಂಬಾ ಸರಿ ಕೇಳಿದ್ದಾರೆ ಇದನ್ನ. ಸರಿಯಾದ ಉತ್ತರ ಮೌಂಟ್ ಬ್ಯಾಟನ್ ಯೋಜನೆ, ಲಾರ್ಡ್ ಮೌಂಟ್ ಬ್ಯಾಟನ್ ಯೋಜನೆ. ಲಾರ್ಡ್ ಮೌಂಟ್ ಬ್ಯಾಟನ್ ಇದನ್ನಲ್ಲ, ಈತ ಭಾರತದ ಬ್ರಿಟಿಷ್ ಸಾಮ್ರಾಜ್ಯದ ಕಟ್ಟ ಕಡೆಯ ಗವರ್ನರ್ ಜನರಲ್ ಆಗಿರ್ತಾನೆ ಇವನು. ಭಾರತದ ಕೊನೆಯ governor general Mount baton. So Mount baton ಯೋಜನೆ ಇದೆಯಲ್ಲ, ಇದು ಭಾರತ ಮತ್ತು ಪಾಕಿಸ್ತಾನದ ದೇಶ ವಿಭಜನೆ ಯೋಜನೆಯನ್ನು ಹೊಂದಿತ್ತು ಮತ್ತು ಭಾರತೀಯರಿಗೆ ಸ್ವಾತಂತ್ರ್ಯವನ್ನು ನೀಡುವಂತಹ ಅಧಿಕಾರ ಹಸ್ತಾಂತರದ ಯೋಜನೆಯನ್ನು ಕೂಡ ಹೊಂದಿತ್ತು ಮೌಂಟ್ ಬ್ಯಾಟನ್ ಯೋಜನೆ. Option D is the right answer. ಕರ್ನಾಟಕದ ಪ್ರಸ್ತುತ ಲೋಕಾಯುಕ್ತರ ಹೆಸರೇನು? ಸರಿಯಾದ ಉತ್ತರ BS Patil. ನ್ಯಾಯಮೂರ್ತಿ BS Patil ಅವರು ಕರ್ನಾಟಕದ ಪ್ರಸ್ತುತ ಲೋಕಾಯುಕ್ತರು. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸಂವಿಧಾನದ ಮೂಲ ರಚನೆ ಆಗಿಲ್ಲ? ಸರಿಯಾದ ಉತ್ತರ ಪ್ರೆಸಿಡೆನ್ಸಿಯಲ್ ಗೌರ್ಮೆಂಟ್ ಇದೆಯಲ್ಲ, ಪ್ರೆಸಿಡೆನ್ಸಿಯಲ್ ಗೌರ್ಮೆಂಟ್ ಇದು ಮೂಲ ರಚನೆ ಅಲ್ಲ. ಪಾರ್ಲಿಮೆಂಟ್ ಸರ್ಕಾರ, ಫೆಡರಲ್ ಗೌರ್ಮೆಂಟ್, ನ್ಯಾಯಾಂಗದ ಸ್ವಾತಂತ್ರ್ಯ ಇವೆಲ್ಲವೂ ಮೂಲ ರಚನೆಯ ಭಾಗವಾಗಿತ್ತು. ಸೊ ಪ್ರೆಸಿಡೆನ್ಷಿಯಲ್ ಗೌರ್ಮೆಂಟ್ ಇದೆಯಲ್ಲ, ಪ್ರೆಸಿಡೆನ್ಸಿಯಲ್ ಸರ್ಕಾರ, ಇದು ಭಾರತ ಸಂವಿಧಾನದ ಮೂಲ ರಚನೆ ಆಗಿಲ್ಲ. Option A is the right answer. Bharat ಸಂವಿಧಾನ ಗಣರಾಜ್ಯ ಅಂತ ಹೇಳಲು ಕಾರಣ ಏನು? ಸರಿಯಾದ ಉತ್ತರ ಇದು ಇಲ್ಲಿ ಅನುವಂಶಿಕ ಅಂಶಗಳಿಲ್ಲ, ಯಾವುದೇ ರೀತಿಯ ಆನುವಂಶಿಕ ಅಂಶಗಳನ್ನು ಭಾರತ ಸಂವಿಧಾನ ಹೊಂದಿಲ್ಲ. ಹಾಗಾಗಿ ಇದನ್ನ ಗಣರಾಜ್ಯ ಅಂತೇಳಿ ಕರೀತಾರೆ. Option D is the right answer. ನಿರ್ದಿಷ್ಟ ಪ್ರಾದೇಶಿಕ ಪ್ರದೇಶದ ಮೇಲೆ ರಾಜ್ಯದ ನಿರ್ವಿವಾದದ ರಾಜಕೀಯ ಆಳ್ವಿಕೆಯನ್ನು, ರಾಜಕೀಯ ಅಂದರೆ ರಾಜಕೀಯ ಆಳ್ವಿಕೆಯನ್ನು ಈ ರೀತಿ ಕರೀತಾರೆ ನೋಡಿ. ನಿರ್ದಿಷ್ಟ ಪ್ರಾದೇಶಿಕ ಪ್ರದೇಶದ ಮೇಲೆ ರಾಜ್ಯದ ನಿರ್ವಿವಾದ ರಾಜಕೀಯ ಆಳ್ವಿಕೆಯನ್ನು ಏನಂತೇಳಿ ಕರೀತಾರೆ? ಸ್ವತಂತ್ರ ಪೂರ್ವದಲ್ಲಿ ಈ ವ್ಯವಸ್ಥೆ ಇತ್ತು. ಇದಕ್ಕೆ ರಾಜಪ್ರಭುತ್ವ ಅಂತೇಳಿ ಕರೀತಾರೆ. ಏನಂತ ಕರೀತಾರೆ? ರಾಜಪ್ರಭುತ್ವ ಅಂತ ಕರೀತಾರೆ. Option C is the right answer. ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ್ದು ಯಾವಾಗ? ಜಾರಿಗೆ ಬಂದಿದ್ದು ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ, ಜನವರಿ 26, 1950. ಹಾಗಾದರೆ ಭಾರತದ ಸಂವಿಧಾನವನ್ನು ಅಂಗೀಕಾರ ಮಾಡಿದ್ದು ಯಾವಾಗ ಕೇಳಿದ್ದಾರೆ. ಸರಿಯಾದ ಉತ್ತರ November 26, 1949. Option D is the right answer.
ಸೊ 1949 ನವೆಂಬರ್ 26ರಂದು ಭಾರತ ಸಂವಿಧಾನವನ್ನು ಅಂಗೀಕಾರ ಮಾಡಲಾಯಿತು ಮತ್ತು 1950 ಜನವರಿ 26ರಂದು ಜಾರಿಗೊಳಿಸಲಾಯಿತು. ಯಾಕೆ ಈ ಡೇಟಿಗೆ ಜಾರಿಗೊಳಿಸಿದ್ರು ಕೇಳಿದ್ರೆ, ಭಾರತವನ್ನು ಪೂರ್ಣ ಸ್ವರಾಜ್, ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತವನ್ನು ಪೂರ್ಣ ಸ್ವರಾಜ್ ಘೋಷಣೆಯನ್ನು ಮಾಡಿರುವ ಕಾರಣಕ್ಕೆ, ಆ ನೆನಪಿಗಾಗಿ ಜನವರಿ 26 1950ರಂದು ಭಾರತ ಸಂವಿಧಾನವನ್ನು ಜಾರಿಗೆ ತರಲಾಯಿತು. ಬಟ್ ಅಂಗೀಕಾರ ಆಗಿದ್ದು 26ನೇ ನವೆಂಬರ್ 1949. ಭಾರತದಲ್ಲಿ ರಾಜಕೀಯದತ್ತ ಅಧಿಕಾರದ ಮೂಲ ಯಾವುದು? ಸೊ ಭಾರತದಲ್ಲಿ ರಾಜಕೀಯವಾಗಿ ಅಧಿಕಾರದ ಮೂಲ ಏನಾಗಿರುತ್ತೆ ಕೇಳಿದ್ರೆ ಪ್ರಜೆಗಳೇ ಆಗಿರ್ತಾರೆ. ಭಾರತದ ಪ್ರಜೆಗಳಾಗಿದ್ರೆ ಸಾಕು. Option C is the right answer. ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದಗಳನ್ನು ಯಾವ ತಿದ್ದುಪಡಿ ಮಸೂದೆ ಅನ್ವಯ ನಮ್ಮ ಸಂವಿಧಾನದ ಪೀಠಿಕಾ ಭಾಗಕ್ಕೆ ಸೇರಿಸಲಾಯಿತು? ಸರಿಯಾದ ಉತ್ತರ 42ನೇ ತಿದ್ದುಪಡಿ. ಸಂವಿಧಾನದ 42ನೇ ತಿದ್ದುಪಡಿಯಲ್ಲಿ option D is the right answer. ಭಾರತದ ಸಂವಿಧಾನದ ಪೀಠಿಕೆ ಭಾಗಕ್ಕೆ ಸಮಾಜವಾದಿ ಮತ್ತು ಜಾತ್ಯತೀತ ಎಂಬ ಪದಗಳನ್ನು ಸೇರಿಸಲಾಯಿತು. ಕಟ್ಟ ಕಡೆಯವರೆಗೂ ಭಾರತದ ಒಕ್ಕೂಟವನ್ನು ಸೇರಲು ತಿರಸ್ಕರಿಸಿದ ರಾಜಾಳ್ವಿಕೆಯಲ್ಲಿದ್ದಂತಹ ಪ್ರದೇಶ ಯಾವುದು? ಸರಿಯಾದ ಉತ್ತರ ಹೈದರಾಬಾದ್. ಹೈದರಾಬಾದ್ನ ನಿಜಾಮ ಇರ್ತಾನಲ್ಲ, ಕೊನೆಯವರೆಗೂ ಕೂಡ ಒಂದು ಸ್ವತಂತ್ರ ರಾಜ್ಯವನ್ನಾಗಿ ಇರಿಸೋದಕ್ಕೆ ಇಷ್ಟಪಟ್ಟಿದ್ದ. ಭಾರತಕ್ಕೆ ತನ್ನ ರಾಜ್ಯಾಡಳಿತವನ್ನು, ತನ್ನ ಒಕ್ಕೂಟಕ್ಕೆ ಈ ಒಂದು ರಾಜ್ಯದ ಭಾಗವನ್ನು ಸೇರಿಸೋಕೆ ಅಷ್ಟ ಇಷ್ಟಪಟ್ಟಿರಲಿಲ್ಲ, ತಿರಸ್ಕರಿಸಿದ್ದ. ಭಾರತದ ರಾಜ್ಯಗಳನ್ನು ಪ್ರಥಮವಾಗಿ ಭಾಷೆಯ ಆಧಾರದ ಮೇಲೆ ಸಂಘಟಿಸಿದ ವರ್ಷ ಯಾವುದು? ಸರಿ ಉತ್ತರ 1956. Option D is the right answer. 1956ರಲ್ಲಿ ಆಂಧ್ರ ಪ್ರದೇಶ್ ಮೊಟ್ಟ ಮೊದಲ ಬಾರಿಗೆ ಭಾಷಾವಾರು ರಾಜ್ಯವಾಗಿ, ಮೊದಲ ರಾಜ್ಯವಾಗಿ ವಿಂಗಡಣೆ ಮಾಡಿದ್ರು, ಮೊದಲ ರಾಜ್ಯವಾಗಿ ರೂಪುಗೊಂಡಿತು. ಪೊಟ್ಟಿ ಶ್ರೀರಾಮುಲು ಅವರ ಸುದೀರ್ಘ ಉಪವಾಸದ ನಂತರ ಈ ಒಂದು ಭಾಷಾವಾರು ಪ್ರಾಂತ್ಯ ನಿರ್ಮಾಣ ಆಯಿತು 1956 ಅಲ್ಲಿ. ಸೊ ಪೊಟ್ಟಿ ಶ್ರೀರಾಮುಲು ಹೆಸರು ನೆನಪಿರ್ಬೇಕು ನಿಮಗೆ. ಸೊ ಪೊಟ್ಟಿ ಶ್ರೀರಾಮುಲ ಸುದೀರ್ಘ ಉಪವಾಸದ ನಂತರ ಭಾರತದ ಮೊಟ್ಟ ಮೊದಲ ಭಾಷಾಧಾರಿತವಾದ ರಾಜ್ಯವಾಗಿ ಆಂಧ್ರ ಪ್ರದೇಶ ರೂಪುಗೊಂಡಿತು. ಭಾರತವನ್ನು ಒಂದು ಗಣರಾಜ್ಯವೆಂದು ಕರೆಯಲು ಕಾರಣ ಏನು? ಸೊ ಮೂಲಭೂತವಾಗಿ ಭಾರತದ ಅಧ್ಯಕ್ಷ ಅಥವಾ ರಾಷ್ಟ್ರಪತಿ ಇರ್ತಾರಲ್ಲ, ಇವರು ಚುನಾಯಿಸಲ್ಪಡ್ತಾರೆ. ಇದು ಅನುವಂಶಿಕವಾಗಿ ಬರುವಂಥದ್ದಲ್ಲ, ರಾಜಪ್ರಭುತ್ವ ಅಲ್ಲ. ಬದಲಿಗೆ ಜನರಿಂದ ಪರೋಕ್ಷವಾಗಿ ಚುನಾಯಿಸಲ್ಪಡ್ತಾರೆ. ಹಾಗಾಗಿ ಭಾರತವನ್ನು ಒಂದು ಗಣರಾಜ್ಯ ಅಂತೇಳಿ ಕರೀತಾರೆ. Option D is the right answer.
ಕೆಳಗಿನ ಯಾವುದು ಭಾರತ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಸರಿಯಲ್ಲ? ಸರಿಯಾದ ಉತ್ತರ ಉಪರಾಷ್ಟ್ರಪತಿ ಸರ್ಕಾರ ಭಾರತ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. Option D is the right answer. ಯಾಕಂದರೆ ಎಮರ್ಜೆನ್ಸೀಸ್ ಇದ್ದಾಗ ಕೂಡ ರಾಷ್ಟ್ರಪತಿ ಆಳ್ವಿಕೆ ಇರುತ್ತೆ ಭಾರತ ರಾಷ್ಟ್ರದಲ್ಲಿ, ಆದರೆ ಉಪರಾಷ್ಟ್ರಪತಿಯ ಸರ್ಕಾರಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಇದು ತಪ್ಪಾಗಿದೆ. ಇನ್ನು ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸಿ ಇದೆ, ಬೈಕೆಮರಲ್ ಲೆಜಿಸ್ಲೇಚರ್ ಇದೆ, ಸೆಕ್ಯುಲರ್ ಸ್ಟೇಟ್ ಇದೆ, ಇವೆಲ್ಲವೂ ಕೂಡ ಇದೆ. ಸೊ ಯಾವುದು ಇಲ್ಲ ಅಂತ ಕೇಳಿದ್ರೆ ಉಪರಾಷ್ಟ್ರಪತಿಯ ಸರ್ಕಾರ. ಭಾರತ ಸಂವಿಧಾನದ ಬದಲಾವಣೆಯನ್ನು ಯಾವುದರಿಂದ ಪ್ರಾರಂಭ ಮಾಡಲಾಗುತ್ತೆ? ಅಂದರೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಬೇಕಾದ್ರೆ ಎಲ್ಲಿ ನಾವು ಶುರು ಮಾಡ್ತೀವಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಲೋಕಸಭೆ ಅಥವಾ ರಾಜ್ಯಸಭೆ, ಎಲ್ಲಿ ಬೇಕಾದರೂ ಇದರ ಅಮೆಂಡ್ಮೆಂಟ್ ಮಾಡ್ಬೋದು, ಇದು ಪ್ರಾರಂಭ ಮಾಡ್ಬೋದು. ಆನಂತರ ಇದಕ್ಕೆ ವಿಧಿ ವಿಧಾನಗಳ ಮೂಲಕ ರಾಜ್ಯಸಭೆ, ಲೋಕಸಭೆ, ರಾಷ್ಟ್ರಪತಿ ಈ ರೀತಿಯಾಗಿ ಅಂಗೀಕಾರ ಆಗ್ತಾ ಹೋಗುತ್ತೆ. ಸೊ ಬದಲಾವಣೆಯ ಪ್ರಕ್ರಿಯೆ ಇದೆಯಲ್ಲ, ಇದು ಲೋಕಸಭೆ ಅಥವಾ ರಾಜ್ಯಸಭೆ ಎಲ್ಲಿ ಬೇಕಾದರೂ ಮಾಡ್ಬೋದು. Option A is the right answer. ಪ್ರಪಂಚದ ಯಾವ ಸಂವಿಧಾನವು ಮೊದಲ ಬಾರಿಗೆ ಪ್ರಸ್ತಾವನೆಯೊಂದಿಗೆ ಪ್ರಾರಂಭ ಆಯಿತು? ಪ್ರಿಯಾಂಬಲ್ ಅಥವಾ ಪ್ರಸ್ತಾವನೆಯೊಂದಿಗೆ ಪ್ರಾರಂಭವಾದ ಪ್ರಪಂಚದ ಮೊದಲ ಸಂವಿಧಾನ ಯಾವುದು ಕೇಳಿದರೆ ಸರಿಯಾದ ಉತ್ತರ American Constitution. Option B is the right answer. ಭಾರತವನ್ನು ಒಂದು ಏನು ಅಂತೇಳಿ ಕರಿತೀವಿ? ಸೊ ಭಾರತ ಒಂದು ರಾಜ್ಯಗಳ ಒಕ್ಕೂಟ. Option C is the right answer. ಇದನ್ನು ಸ್ಪಷ್ಟವಾಗಿ ಸಂವಿಧಾನದ ಒಂದನೇ ವಿಧಿ ಹೇಳುತ್ತೆ. ಸಂವಿಧಾನದ ಒಂದನೇ ವಿಧಿ ಭಾರತವನ್ನೊಂದು ರಾಜ್ಯಗಳ ಒಕ್ಕೂಟ ಅಂತ ಘೋಷಿಸಿದೆ. ಈ ಕೆಳಗಿನ ಯಾವ ರಾಜ್ಯದ ರಾಜನು ಪಾಕಿಸ್ತಾನದೊಂದಿಗೆ ಸೇರ್ಪಡೆಗೊಳ್ಳುವಂತಹ ಬಯಕೆ ಹೊಂದಿದ್ದನು? ಸರಿಯಾದ ಉತ್ತರ ಜುನಾಗಢ ಅರಸ. ಜುನಾಗಢ್ನ ರಾಜ ಇದನ್ನಲ್ಲ, ಈತ ಪಾಕಿಸ್ತಾನದೊಂದಿಗೆ ಸೇರ್ಪಡೆಗೊಳ್ಳುವಂಥ ಬಯಕೆ ಹೊಂದಿದ್ದ. Option C is the right answer. ಕೊನೆಯ ಪ್ರಶ್ನೆ ಈ ರೀತಿದೆ, ಭಾರತದಲ್ಲಿ ಸಾರ್ವಭೌಮ ಅಧಿಕಾರ ಯಾರಲ್ಲಿ ನೆಲೆಸಿರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ: ರಾಷ್ಟ್ರಾಧ್ಯಕ್ಷರಲ್ಲಿ, ಜನತೆಯಲ್ಲಿ, ಪ್ರಧಾನಮಂತ್ರಿಗಳಲ್ಲಿ, ನಾಗರಿಕ ಸೇವಾ ವರ್ಗದಲ್ಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024ಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.